ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಾನು ರಾಜ್ಯ ಬಿಜೆಪಿಯನ್ನು ಕಟ್ಟಿದವರಲ್ಲಿ ಒಬ್ಬ. ನನ್ನನ್ನು ಮೂಲೆ ಗುಂಪು ಮಾಡುವುದು ಯಾರಿಂದಲೂ ಸಾಧ್ಯ ಇಲ್ಲ. ಈ ಮಾತನ್ನು 2 ದಿನಗಳ ಹಿಂದೆ ಹೇಳಿದವರು ಬಿಜೆಪಿಯ ಹಿರಿಯ ನಾಯಕ BS Yadiyoorappa. ಈ ಮಾತಿನ ಹಿನ್ನೆಲೆ ಏನು? ಯಾಕೆ ಅವರು ಈ ಮಾತನ್ನು ಹೇಳಬೇಕಾಯ್ತು? ಒಂದು, ಈ ಮಾತಿನ ಅರ್ಥ ಇಷ್ಟೇ: ನಾನು ರಾಜ್ಯ ಬಿಜೆಪಿಯಲ್ಲಿ ಕಟ್ಟಿದವರಲ್ಲಿ ಒಬ್ಬನಾಗಿದ್ದರೂ ಕೂಡ ನನ್ನನ್ನು ಮೂಲೆ ಗುಂಪು ಮಾಡಲಾಗಿದೆ. ಇದು ಅವರ ಮಾತಿನ ಮಥಿತಾರ್ಥ. ಯಡಿಯೂರಪ್ಪನವರಿಗೆ ದುಃಖ ಆಗಿದೆ, ಯಡಿಯೂರಪ್ಪನವರಿಗೆ ಬೇಸರ ಆಗಿದೆ. ತಮ್ಮನ್ನು ಪಕ್ಷದಲ್ಲಿ ಮೂಲೆಗುಂಪು ಮಾಡಲಾಗ್ತಾ ಇದೆ ಅಂತ ಅವರಿಗೆ ಅನ್ನಿಸತೊಡಗಿದೆ. ಯಾವ ಮನುಷ್ಯನಿಗಾಗಲಿ ಅಂತಹ ಒಂದು ಮನಸ್ಥಿತಿಯಲ್ಲಿ ಇತಿಹಾಸ ನೆನಪಾಗುತ್ತೆ. ಅಥವಾ ಯಾರು ತನ್ನ ಇತಿಹಾಸದ ಬಗ್ಗೆ ಮಾತನಾಡ್ತಾರೋ ಅವರು ವರ್ತಮಾನದಿಂದ ದೂರವಾಗ್ತಿದ್ದಾರೆ ಅಂತ ಅರ್ಥ. ವರ್ತಮಾನದಲ್ಲಿ ಅಪ್ರಸ್ತುತರಾಗುವ ಭಯ ಅವರನ್ನು ಕಾಡ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟವಾದದ್ದು. ಈಗ ಯಡಿಯೂರಪ್ಪನವರಿಗೆ ಆದದ್ದು ಅದೇ. ದಿನದಿಂದ ದಿನ ಕಳೆದ ಹಾಗೆ ಯಡಿಯೂರಪ್ಪನವರನ್ನು ಮೂಲೆ ಗುಂಪು ಮಾಡಲಾಗ್ತಾ ಇದೆ, ಅವರನ್ನು ಪಕ್ಕಕ್ಕೆ ಸರಿಸಲಾಗ್ತಾ ಇದೆ, ಅವರ ಮಾತಿಗೆ ಬೆಲೆ ಇಲ್ಲದ ಸ್ಥಿತಿ ನಿರ್ಮಾಣ ಆಗಿದೆ. ಒಂದು ರೀತಿಯಲ್ಲಿ ರಾಜ್ಯ ಬಿಜೆಪಿಯ ಅವರು ಗರ್ಭಗುಡಿಯ ಒಳಗಿರುವವರೆಲ್ಲ ಉತ್ಸವ ಮೂರ್ತಿಯಾಗಿದ್ದಾರೆ. ಉತ್ಸವ ಮೂರ್ತಿಗೆ ಗರ್ಭಗುಡಿಯ ಒಳಗೆ ಪ್ರವೇಶ ಇರಲ್ಲ, ಗರ್ಭಗುಡಿಯ ಹೊರಗೆ ಇಡಲಾಗತ್ತೆ. ಹಾಗೆ ಯಡಿಯೂರಪ್ಪನವರನ್ನು ಒಳಗೆ ಬಿಟ್ಟುಕೊಂಡಿಲ್ಲ, ಒಳಗಿನಿಂದ ಹೊರ ಹಾಕಲಾಗಿದೆ. ಅವರು ಕೇವಲ ಉತ್ಸವ ಮೂರ್ತಿಯಾಗಿದ್ದಾರೆ. ಯಾಕಂದರೆ ಉತ್ಸವ ಮೂರ್ತಿ ಇದೆಯಲ್ಲ, ಗರ್ಭಗುಡಿ ಒಳಗೆ ಎಲ್ಲರಿಗೂ ಪ್ರವೇಶ ಇರಲ್ಲ. ಉತ್ಸವ ಮೂರ್ತಿಯ ಮೆರವಣಿಗೆ ನಡೀತಾ ಇರುತ್ತೆ. ಎಲ್ಲಿ ದೇವಸ್ಥಾನ ಇರುತ್ತೋ ಎಲ್ಲಿ ಇರುತ್ತಲ್ವ, ಅಲ್ಲಿ ಅವ್ರನ್ನ ಮೆರವಣಿಗೆಗೆ ಮಾತ್ರ ಉತ್ಸವ ಮೂರ್ತಿಯನ್ನು ಬಳಸ್ಕೊಳ್ಳಲಾಗತ್ತೆ. ಯಡಿಯೂರಪ್ಪ ಈಗ ಹಾಗೆ ಉತ್ಸವ ಮೂರ್ತಿಯಾಗಿದ್ದಾರೆ. ಯಾಕೆಂದರೆ ಕರ್ನಾಟಕದಲ್ಲಿ ಬಿಜೆಪಿಯ ಜನನಾಯಕ ಅಂದರೆ ಯಡಿಯೂರಪ್ಪ ಮಾತ್ರ, ಇನ್ಯಾರೂ ಅಲ್ಲ. ಇನ್ಯಾರಿಗೆ ಆ ಶಕ್ತಿನೂ ಇಲ್ಲ. ಬೋರ್ಡಿಗೆ ಇಲ್ದಿರೋ ಜನಗಳು, ಮುಖ್ಯಮಂತ್ರಿಗಳು ಒಂಥರ ಬೋರ್ಡಿಗಿಲ್ಲ, ಉಳಿದ ಯಾವ ನಾಯಕರಿಗೂ ಬೋರ್ಡಿಗಿಲ್ದಿರೋ ಜನ ಅವರು. ಅವರಿಗೆ ಯಡಿಯೂರಪ್ಪನವರ ಮುಖ ಬೇಕು. ಆ ಮುಖವನ್ನು ಹೊರಗೆ ತೋರಿಸಿ ಮೆರವಣಿಗೆ ಮಾಡಿ ಅವರ ಬೆಂಬಲಿಗರ ಮತ ಗಳಿಸುವ ಒಂದು ಯತ್ನ ಏನಿದೆ, ಆ ಯತ್ನ ಇವತ್ತು ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇದೆ. ಅವರಿಗೆ ಬೇಸರ ಆಗಿದೆ. ಒಂದು, ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಿದ ಸ್ಥಿತಿ ಇದೆಯಲ್ಲ, ಅವರ ರಾಜೀನಾಮೆ ಪಡೆದದ್ದು. ಅದಾದ ನಂತರ ಬಿಜೆಪಿಯ ಒಳಗಡೆ ಎಲ್ಲೂ ಕೂಡ ಅವರ ಮಾತು ನಡೆದೇ ಇಲ್ಲ. ಅವರ ಮಗನಿಗೆ ಏನಾನೋ ಮಾಡಿಬಿಟ್ಟು ತಾವು ನಿವೃತ್ತರಾಗೋಣ ಅಂದ್ಕೊಂಡಿದ್ರು ಏನೋ, ಮಗನನ್ನು ಕೂಡ ಬಿಜೆಪಿಯವರು ಯಾವುದೇ ಕುರ್ಚಿ ಮೇಲೆ ಕೂಡಿಸಲ್ಲ, MLC ಮಾಡಲ್ಲ, ಏನೂ ಮಾಡ್ತಾ ಇಲ್ಲ. ಆ ದುಃಖ ಕೂಡ ಅವರಿಗೆ ಇರಬಹುದು ಅಂತ ಅನಿಸುತ್ತೆ. ಆ ಕಾರಣಕ್ಕಾಗಿ ಮೊನ್ನೆ ಅವರು 2-3 ದಿನಗಳ ಕಾಲ ಒಂದು ರೀತಿಯ ಭೂಗತರಾಗಿದ್ದರು. ಯಾವ ಜನಯಾತ್ರೆ ಇರಲಿ, ಇನ್ನೊಂದಿರಲಿ, ಉತ್ಸವ ಇರಲಿ, ಅವರು ಬರಲೇ ಇಲ್ಲ. ನಂತರ ಪಕ್ಷದ ರಾಷ್ಟ್ರೀಯ ವರಿಷ್ಠರು ಅವರಿಗೆ ಫೋನ್ ಮಾಡಿ ನಡ್ಡಾ ಅವರು ಪಾಲ್ಗೊಂಡ ಕಾರ್ಯಕ್ರಮಕ್ಕೆ ಕರೀಬೇಕಾಯ್ತು. ಆವಾಗಲೇ ಅವರು ಕೊಪ್ಪಳದಲ್ಲಿ ಅವರು ಒಂದು ದುಃಖದಿಂದ, ಹತಾಶೆಯಿಂದ, ನೋವಿನಿಂದ ಮಾತನಾಡಿದರು. ನಾನು ಕಟ್ಟಿದವನು ಕಟ್ಟಿದವನು, ನಾನೇ BJP ಕಟ್ಟಿದವನು, ನಾವು ಮಾಡಿರುವ ಕೆಲಸವನ್ನು ನಾವೇ ಹೇಳಿಕೊಂಡು ಹೋಗಬೇಕಾದ ಸ್ಥಿತಿ ಇರುತ್ತಲ್ಲ, ಅದಕ್ಕಿಂತ ದುಃಖದ ಇನ್ನೆಂದಿರುತ್ತೆ ಹೇಳಿ. ಯಾವುದೇ ಮನುಷ್ಯ ಆಗಲಿ, ರಾಜಕಾರಣಿ ಆಗಲಿ, ಮಾಜಿ ಮುಖ್ಯಮಂತ್ರಿ ಆಗಲಿ, ಯಾವನೇ ಆಗಲಿ, ಮನುಷ್ಯರು ಮನುಷ್ಯರೇ ತಾನೆ. ಆ ನೋವು ಅವ್ರನ್ನ ಕಾಡ್ತಾ ಇದೆ. ಯಾಕೆಂದರೆ ಗೌರವ ಇಲ್ಲದ ಬದುಕು ಅವ್ರದ್ದಾಗಿದೆ BJP ಒಳಗಡೆ. ಈ ವಯಸ್ಸಿನಲ್ಲಿ ಅವ್ರು ಇನ್ನೇನು ಮಾಡಲಾರದ ಸ್ಥಿತಿಗೆ ಕೂಡ ಯಡಿಯೂರಪ್ಪರವರು ತಲುಪಿಬಿಟ್ಟಿದ್ದಾರೆ. ಈಗ ತಕ್ಷಣ ಅವ್ರು ಇನ್ನೇನೂ ಮಾಡಲಾರರು. ಬಂಡಾಯ ಅವರ ಪ್ರವೃತ್ತಿ, ಅವರೀಗ ಬಂಡಾಯ ಎಬ್ಬಿಸಲಾರರು, ಬಂಡಾಯ ಮಾಡಲಾರರು, ಪ್ರತಿಭಟಿಸಿ ಹೊರಗೋಗುವ ಮನುಷ್ಯ ಮಾಡಲಾರರು. ಪ್ರಾಯಶಃ BJPಗೆ ಅವರನ್ನು ಹತ್ತಿಕ್ಕುವುದೇ ಅವರ ಉದ್ದೇಶ ಆಗಿತ್ತೇನೋ ಗೊತ್ತಿಲ್ಲ. ಆ ಕಾರಣಕ್ಕಾಗಿ ಅವರನ್ನು ಪಕ್ಕಕ್ಕೆ ತಳ್ಳಿದ್ದು ಮಾತ್ರ ಅಲ್ಲ, ಅವರನ್ನು ಉತ್ಸವ ಮೂರ್ತಿಯನ್ನಾಗಿ ಇಡಲಾಗಿದೆ. ಅದು ರಾಷ್ಟ್ರ ಮಟ್ಟದಲ್ಲಿ ಅವರಿಗೊಂದು ಹುದ್ದೆ ಒಂದು ಕೊಟ್ಟರು ಕೂಡ ಸಂಸದೀಯ ಮಂಡಳಿಯಲ್ಲೋ ಇನ್ನೊಂದರಲ್ಲೋ ಅದರಿಂದ ಯಾವ ಪ್ರಯೋಜನವೂ ಆಗಲ್ಲ. ಅದು ಕೂಡ ಅಷ್ಟೇ, ಮೋದಿ ಮತ್ತು ಅಮಿತ್ ಶಾ ಸಭೆಯಲ್ಲಿ ಏನು ಹೇಳ್ತಾರೆ ಅದಾಗತ್ತೆ. ಅವ್ರು ಪಕ್ಕದಲ್ಲಿ ಕೂತ್ಕೊಂಡು ಎದ್ದು ಬರಬೇಕು, ಕಾಫಿ ಬಿಸ್ಕೆಟು ಸಿಗ್ಬೋದಷ್ಟೇ. ಆ ಸ್ಥಿತಿಗೆ ಯಡಿಯೂರಪ್ಪ ತಲುಪಿದ್ದಾರೆ. ಆದರೆ ಅವರು ಇದಾದ ಮೇಲೆ ಇದನ್ನು ಅವರು ಹೇಗೆ ಸ್ವೀಕಾರ ಮಾಡ್ತಾರೆ? ಯಡಿಯೂರಪ್ಪನವರ ವ್ಯಕ್ತಿತ್ವ ಅಂದರೆ ಪ್ರತಿಭಟನೆ ಅವರ ವ್ಯಕ್ತಿತ್ವದ ಭಾಗ, ಬಂಡಾಯ ಅವರ ವ್ಯಕ್ತಿತ್ವದ ಭಾಗ. ಅವರು ಆತ್ಮಗೌರವವನ್ನು ಉಳಿಸಿಕೊಂಡ ರಾಜಕಾರಣಿ. ಅವರು ಸಂಪೂರ್ಣವಾಗಿ ಚಡ್ಡಿ ಲಂಗೋಟಿ ಆಗಿರಲಿಲ್ಲ. ಸಂಘ ಪರಿವಾರದ ಬಂದರೂ ಕೂಡ ಅವರು ಅದನ್ನೇ ಸಂಘ ಪರಿವಾರದ ಎಜೆಂಡಾ ಏನಿದೆ ಆ ಎಜೆಂಡಾವನ್ನು ಎಲ್ಲರೂ ಕಾಣುವಂತೆ ಅವರು ಅನುಷ್ಠಾನಗೊಳಿಸ್ತವರಲ್ಲ. ಮುಖ್ಯಮಂತ್ರಿ ಆದ ಮೇಲೆ ಆದಷ್ಟು ಜನಪರವಾಗಿರೋದಕ್ಕೆ ಯತ್ನ ಮಾಡಿದಂಥವ್ರು ಯಡಿಯೂರಪ್ಪ. ಅವರ ಇಡೀ ರಾಜಕೀಯ ಬದುಕೇನಿದೆ ಅದು ಈ ದುಃಖದಲ್ಲಿ ಬೇಸರದಲ್ಲಿ ಕೊನೆಗೊಳ್ಳುತ್ತೇನೋ ಅನ್ನುವ ಅನುಮಾನ ನನಗೆ ಕಾಡ್ತಾ ಇದೆ. ಆದರೆ ಯಡಿಯೂರಪ್ಪನವರ ಈ ಸಿಟ್ಟಿದೆಯಲ್ಲ, ಅವರ ಈ ಪ್ರತಿಭಟನೆಗಳಿದೆಯಲ್ಲ, ಒಳಗಿರುವ ನೋವಿದೆಯಲ್ಲ, ಅದು BJPಗೆ ಚುನಾವಣೆಯಲ್ಲಿ ಯಾವ ಒಂದು ಪರಿಣಾಮವನ್ನು ಬೀರುತ್ತೆ ಅಂತ ಈಗಲೇ ಹೇಳೋದು ಕಷ್ಟ. ಸೊ ಅವರ ಸಿಟ್ಟು ಹೀಗೆ ಮುಂದುವರೆದರೆ ಏನು ಬೇಕಾದರೂ ಆಗ್ಬೋದು. ಯಾಕಂದರೆ ಅವರ ಹಿಂದೊಂದು ಬಹುದೊಡ್ಡ ಸಮುದಾಯ ಇದೆ. ಆ ಸಮುದಾಯಕ್ಕೆ ಸಿಟ್ಟು ಬಂದರೆ BJP ಸ್ಥಿತಿ ಗೋವಿಂದ ಗೋವಿಂದ ಅಷ್ಟೆ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ನಮಸ್ಕಾರ.